maharashtra ದಲ್ಲಿ ಸಿಎಂ ಕುರ್ಚಿ ಹಗ್ಗ ಜಗ್ಗಾಟ. ಆಯ ತಪ್ಪಿದ್ರೆ BJPಗೆ ಬಿಗ್ ಶಾಕ್ ಗ್ಯಾರಂಟಿ. ಶಾ ವಿರುದ್ಧ ರೊಚ್ಚಿಗೆದ್ದಿದ್ದಕ್ಕೆ eknath shinde. maharashtra ದಲ್ಲಿ 230 ಸೀಟು ಗೆದ್ದಿರೋ ಮಹಾಯುತಿ ಮೈತ್ರಿಕೂಟ ಸರ್ಕಾರ ರಚನೆಗೆ ಸರ್ವ ಸಿದ್ಧತೆ ಮಾಡಿಕೊಂಡಿದೆ. ಆದ್ರೆ ರಿಸಲ್ಟ್ ಹೊರಬಿದ್ದು 10 ದಿನ ಕಳೆದ್ರು ಸಿಎಂ ಯಾರಾಗಬೇಕು ಅನ್ನೋ ಹಗ್ಗ ಜಗ್ಗಾಟ ನಡೀತಾನೆ ಇದೆ. bjp ತಮ್ಮ ಹಿಡಿತ ಬಿಟ್ಕೊಡ್ತಿಲ್ಲ, ಮಿತ್ರ ಪಕ್ಷಗಳು ಪಟ್ಟು ಸಡಿಲಿಸುತ್ತಿಲ್ಲ. ಹೀಗಾಗಿ ಆಯ ತಪ್ಪಿದ್ರೆ BJPಗೆ ಬಿಗ್ ಶಾಕ್ ಎದುರಾಗೋದು ಗ್ಯಾರಂಟಿ ಅನ್ನೋ ವಿಶ್ಲೇಷಣೆಗಳಿವೆ. ಹಾಗಾದ್ರೆ ಏನಿದು maharashtra ದಲ್ಲಿ ಬಗೆಹರಿಯದ ಅಧಿಕಾರ ಹಂಚಿಕೆ ಜಂಜಾಟ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. maharashtra ವಿಧಾನಸಭಾ ಚುನಾವಣೆ ಫಲಿತಾಂಶ ಪ್ರಕಟವಾಗಿ 10 ದಿನ ಕಳೆದಿದ್ದು ಮಹಾಯುತಿ ಭರ್ಜರಿ ಗೆಲುವು ಸಾಧಿಸಿದ್ರೂ ಕೂಡ ಹೊಸ ಮುಖ್ಯಮಂತ್ರಿ ಆಯ್ಕೆ ಇನ್ನೂ ಕಗ್ಗಂಟಾಗಿಯೇ ಉಳಿದಿದೆ. maharashtra ನಿಯೋಜಿತ ಮುಖ್ಯಮಂತ್ರಿ eknath shinde ಅವರು BJPಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಡಲು ಸಿದ್ಧರಾಗಿದ್ದರು. ಕೇಂದ್ರ ಗೃಹ ಸಚಿವ amit shah ಅವರಿಗೆ ರಾಜಿ ಸೂತ್ರವನ್ನ ನೀಡಿದ್ದಾರೆ ಮತ್ತು ಈಗಲೂ ಅದಕ್ಕೆ ಅಂಟಿಕೊಂಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, 288 ಸದಸ್ಯ ಬಲದ maharashtra ವಿಧಾನಸಭೆಯಲ್ಲಿ ಮಹಾಯುತಿ 230 ಸ್ಥಾನಗಳನ್ನು ಗೆದ್ದ ನಂತರ ಅಧಿಕಾರ ಹಂಚಿಕೆ ಕುರಿತು ಚರ್ಚಿಸಲು ಶಿಂದೆ, ದೇವೇಂದ್ರ ಫಡ್ನವೀಸ್, ಅಜಿತ್ ಪವಾರ್ ಅವರು ಗುರುವಾರ ರಾತ್ರಿ ದೆಹಲಿಯಲ್ಲಿ amit shah ಅವರನ್ನ ಭೇಟಿ ಮಾಡಿದ್ರು. ತಮ್ಮ ನಾಯಕತ್ವದಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದ್ದರಿಂದ ಮಹಿಳಾ ಮತದಾರರು, ಮರಾಠರು ಮತ್ತು ಒಬಿಸಿಗಳು ಲಾನ್ಲಿ ಬೆಹಡ ಯೋಜನೆ, ಮೀಸಲಾತಿ ನಿರ್ಧಾರ ಮತ್ತು ವಿವಿಧ ಸಮುದಾಯಗಳಿಗೆ ಸ್ಥಾಪಿಸಲಾದ ಸಹಕಾರ ಮಂಡಳಿಗಳಿಂದ ಮಹಾಯುತಿಗೆ ಮತ ಹಾಕಿದ್ದಾರೆ ಅಂತೇಳಿ ಶಿಂದೆ ಅವರು amit shah ಅವರಿಗೆ ತಿಳಿಸಿದ್ದಾರೆ ಎನ್ನಲಾಗ್ತಿದೆ. ತಾವು maharashtra ದ ಮುಂದಿನ ಮುಖ್ಯಮಂತ್ರಿ ಆಗುತ್ತಾರೆ ಎಂಬ ನಿರೀಕ್ಷೆಯೊಂದಿಗೆ ಜನ ಮತ ಹಾಕಿದ್ದಾರೆ ಅಂತೇಳಿ ಶಿಂದೆ ಅವರು amit shah ಅವರಿಗೆ ತಿಳಿಸಿದ್ದಾರೆ. ಅಲ್ಲದೆ ಒಂದು ವೇಳೆ ತಮ್ಮನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡದಿದ್ರೆ ಸಮಾಜದ ಈ ವರ್ಗಗಳಿಗೆ ತಪ್ಪು ಸಂದೇಶ ರವಾನೆಯಾಗುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ತಮ್ಮನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಜನ ಬಯಸುತ್ತಿದ್ದಾರೆ. ಈ ಸಂಬಂಧ ನಡೆಸಿದ ಒಂದೆರಡು ಸಮೀಕ್ಷೆಗಳನ್ನ amit shah ಅವರಿಗೆ ಶಿಂದೆ ತೋರಿಸಿದ್ದಾರೆ ಎನ್ನಲಾಗ್ತಿದೆ. ಫಡ್ನವೀಸ್ ಅವರನ್ನ ಮುಖ್ಯಮಂತ್ರಿಯಾಗಿ ನೇಮಕ ಮಾಡಿದ್ರೆ ರಾಜ್ಯದಲ್ಲಿ ಅಧಿಕಾರವನ್ನ ಸಮತೋಲನಗೊಳಿಸಲು ಶಿಂದೆ ಅವರು 3 ಪ್ರಮುಖ ಖಾತೆಗಳಾದ ಗೃಹ, ಹಣಕಾಸು ಮತ್ತು ಕಂದಾಯ ಖಾತೆಗಳನ್ನು ತಮಗೆ ನೀಡಬೇಕು ಮತ್ತು ಹೇಳಿದವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ನೀಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಆದ್ರೆ ಈ 3 ಪ್ರಮುಖ ಖಾತೆಗಳನ್ನ ಶಿವಸೇನೆಗೆ ನೀಡಲು ಸಾಧ್ಯವಾಗದಿದ್ರೆ ತಮ್ಮ ಪಕ್ಷವು ಸರ್ಕಾರದ ಭಾಗವಾಗುವುದಿಲ್ಲ. ರಾಜ್ಯದಲ್ಲಿ ಶಿವಸೇನೆಯು ಹೊರಗಿನಿಂದ ಬೆಂಬಲ ನೀಡುತ್ತೆ ಮತ್ತು ಪಕ್ಷದ 7 ಲೋಕಸಭಾ ಸಂಸದರು ಹಿಂದುತ್ವದ ಕಾರಣಕ್ಕಾಗಿ narendra modi ಅವರನ್ನ ಹೊರಗಿನಿಂದ ಬೆಂಬಲಿಸುತ್ತಾರೆ ಅಂತೇಳಿ ಶಿಂದೆ ಹೇಳಿದ್ದಾರೆ. ಇದು bjp ಪಾಳೆಯದಲ್ಲಿ ಹೊಸ ಸಂಕಷ್ಟಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಸದ್ಯ 288 ವಿಧಾನಸಭಾ ಕ್ಷೇತ್ರಗಳನ್ನ ಹೊಂದಿರೋ maharashtra ದಲ್ಲಿ ಮ್ಯಾಜಿಕ್ ನಂಬರ್ 145 ಸೀಟು. ಇಲ್ಲಿ bjp ಪಕ್ಷ 132 ಸ್ಥಾನಗಳನ್ನ ಸ್ವತಂತ್ರವಾಗಿ ಗೆದ್ದು ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮಿದೆ. bjp ಸ್ವತಂತ್ರವಾಗಿ ಸರ್ಕಾರ ರಚಿಸೋಕೆ ಇನ್ನೂ 13 ಸ್ಥಾನಗಳ ಕೊರತೆ ಎದುರಾಗಿದೆ. ಈ 13 ಸ್ಥಾನಗಳಿಗಾಗಿ bjp ಆಪರೇಷನ್ ಕಮಲ ಮಾಡೋ ಸಾಧ್ಯತೆಯನ್ನ ತಳ್ಳಿ ಹಾಕುವಂತಿಲ್ಲ. ಹೀಗಾಗಿ ಇಲ್ಲಿ 57 ಸೀಟು ಗೆದ್ದಿರೋ ಶಿಂದೆಯವರ ಶಿವಸೇನೆ ಬಣ ಮತ್ತು 41 ಸೀಟು ಗೆದ್ದಿರೋ ಅಜಿತ್ ಪವಾರ್ ಅವರ ಎನ್ಸಿಪಿ ಬಣಗಳನ್ನ bjp ಕೇರ್ ಮಾಡ್ತಿಲ್ಲ. ತನ್ನ ಮಾತೆ ನಡಿಬೇಕು ಅನ್ನೋ ದಿಮಾಕಿನಿಂದ ವರ್ತಿಸುತ್ತಿದೆ. ಇದೇ ಕಾರಣಕ್ಕೆ ಶಿಂದೆ BJPಯನ್ನ ನೇರವಾಗಿ ಎಗ್ನೆಸ್ಟ್ ಮಾಡ್ಕೊಂತಿಲ್ಲ.
ತಮ್ಮ ಡಿಮ್ಯಾಂಡ್ಗೆ bjp ಒಪ್ಪದಿದ್ರೆ ತಮ್ಮ ಪಕ್ಷವು ಸರ್ಕಾರದ ಭಾಗವಾಗೋದಿಲ್ಲ ಅಂತೇಳಿ ಸೈಲೆಂಟ್ ಅಸ್ತ್ರದ ಮೊರೆ ಹೋಗಿದ್ದಾರೆ. ಆ ಸೈಲೆಂಟ್ ಅಸ್ತ್ರ ಬೇರೆ ಯಾವುದೂ ಅಲ್ಲ, ತಮ್ಮ ಹಳೆ ಪಕ್ಷಕ್ಕೆ ವಾಪಸ್ ಹೋಗೋ ಮೂಲಕ ಕೆಲ ಪಕ್ಷೇತರರನ್ನ ಸೈಲೆಂಟ್ ಆಗಿ ಆಪರೇಷನ್ ಮಾಡಿ congress ಜೊತೆ ಸೇರಿ ಸರ್ಕಾರ ನಡೆಸುವಂತ ಬಿಗ್ ಪ್ಲಾನ್ ಕೂಡ ರೆಡಿ ಆಗ್ತಿದೆ. ಕೇಂದ್ರ ಸರ್ಕಾರದ ಎನ್ಡಿಎನಲ್ಲಿ ಸ್ವಲ್ಪ ಆಚೀಚೆಯಾಗಿ ಕಂಪನ ಸೃಷ್ಟಿಯಾದ್ರೆ ಶಿಂದೆ ಬಣದ 7 ಸಂಸದರು BJPಗೆ ಬೆನ್ನು ತೋರಿಸಿ ಬಿಸಿ ಮುಟ್ಟಿಸುವ ಸಾಧ್ಯತೆಯೂ ಇದೆ. ಹೀಗಾಗಿ bjp ಈಗ ಆಯ ತಪ್ಪಿ ನಡೆದುಕೊಂಡ್ರೆ ಬಿಗ್ ಶಾಕ್ ಎದುರಾಗೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.